ಓಕೆ, ಇನ್ನು ಕಾರ್ತಿಕ್, ಪ್ರತಿಯೊಂದು ಕಂಟೆಸ್ಟೆಂಟನ್ನು ನಾವು ಕೇಳುವಾಗ ಬಿಬಿ ಮನೆಗೆ ಎಷ್ಟು ಪ್ರಿಪ್ರೇಷನ್ ಮಾಡಿದೆ, ಎಷ್ಟು ಒಂದು ಶಾಪಿಂಗನ್ನು ಮಾಡಿದ್ರಿ ಅಂತ ಕೇಳ್ತೀವಿ. ಪ್ರೀವಿಯಸ್ ಕಂಟೆಸ್ಟೆಂಟ್ಸ್ ಎಲ್ಲ 3 ಲ್ಯಾಕ್ಸ್, 4 ಲ್ಯಾಕ್ಸ್ ಒಂದಿಷ್ಟು ಪಟ್ಟಿಯನ್ನು ಕೊಟ್ಟರು, ಅಷ್ಟು ಖರ್ಚಾಯಿತು ಮನೆ ಒಳಗೆ ಹೋಗೋದಕ್ಕೆ ಅಂತ. ನೀವು ಎಷ್ಟು ಶಾಪಿಂಗ್ ಮಾಡಿದ್ರೆ, ಯಾರು ಡ್ರೆಸ್ ಕಳಿಸ್ತಾ ಇದ್ರು ಆಚೆಯಿಂದ?
ಸರ್, ಆ್ಯಕ್ಚುಲಿ ನಾನು ಒಂದು 6 ತಿಂಗಳಿಂದ ಫುಲ್ ಪ್ರಿಪೇರ್ ಆಗಿದ್ದೆ. Bigg boss ನೋಡಿಕೊಂಡು, ಹಳೆ 9 ಸೀಸನ್ನು ನೋಡಿಕೊಂಡು 6 ತಿಂಗಳಿಂದ ಫುಲ್ ಶಾಪಿಂಗ್ ಮಾಡ್ತಾಯಿದ್ದೆ.
ಹೌದಾ?
ಇವತ್ತು ಸಂಜೆ ಶೂಟಿಂಗ್ ಅಂತಂದರೆ ನಾನು ಬೆಳಗ್ಗೆ ಒಪ್ಕೊಂಡು ಇದ್ದಿದ್ದು. ಆವತ್ತು ದಿನ ನನ್ನ ಬರ್ಡೇ ದಿನ, ಅದು ಫುಲ್ ಹೆಕ್ಟಿಕ್ಕಾಗಿ ಓಡಾಡಿಕೊಂಡು ನನ್ನ ಬರ್ಡೇ ದಿನ bigg boss ಮನೆ ಒಳಗಡೆ ಹೋಗಿದ್ದು ನಾನು. So I was not prepared for anything. I was just myself, being myself. And ಅವತ್ತು ದಿನ ಎಲ್ಲ ನನ್ನ ಬರ್ಡೇ ದಿನವೂ ನಾನು ತುಂಬ ಕೆಲಸ ಮಾಡಿದ್ದೆ. ಯಾಕಂದರೆ ಇವ್ರಿಗೊಂದು ಒಂದಷ್ಟು ರಿಪೋರ್ಟ್ಸ್ ಕೊಡಬೇಕಾಗಿರುತ್ತೆ ಹೆಲ್ತ್ ವಿಷಯಗಳಲ್ಲಿ, ಎಷ್ಟೊಂದು ಚೆಕಪ್ ಮಾಡಿಸಿ ಅವ್ರಿಗೆ ರಿಪೋರ್ಟ್ಸ್ ಕೊಡಬೇಕು. ದಿನ ಎಲ್ಲ ಅದನ್ನೇ ಮಾಡಿದೆ. ಮಧ್ಯಾಹ್ನ ಬಂದು ಫುಲ್ VT shoot ಮಾಡಿದೆ. ಆ್ಯಂಡ್ ಒಂದಷ್ಟು ಕೆಲಸಗಳನ್ನ, ಜವಾಬ್ದಾರಿಗಳನ್ನ ವಹಿಸ್ಬೇಕಾಗಿರುತ್ತೆ. ನನ್ನ ತಮ್ಮ ಇಲ್ಲೇ ಇದ್ದಾನೆ. He looked after everything. Shashank ಅಂತ ಚಿಕ್ಕಮ್ಮನ ಮಗ, ಅಮ್ಮನ ತಂಗಿ ಮಗ, ಎಲ್ಲ ಅವನೇ ನೋಡ್ಕೊಂಡಿರೋದು ಒಂದು 4 ಮಂತ್ಸ್.
ನಿಮ್ಮ ಸ್ವಂತ ತಮ್ಮ?
ಸೊ ನಾನು ಒಳಗಡೆ ಇದ್ದಾಗ ಇವ್ರು ಹೇಳಿದ್ರೆ ಎಲ್ಲ 3-4 ಲ್ಯಾಕ್ಸ್ ಖರ್ಚೆಲ್ಲ ಸುಮಾರು ಖರ್ಚು ಮಾಡಿದ್ದಾರೆ. ನಾನು ಎಲ್ಲ ಜವಾಬ್ದಾರಿಗಳಿಗೂ ಅದಕ್ಕಿಂತ ಕಮ್ಮಿ ಅಮೌಂಟೇ ಇದ್ದಿದ್ದು, ಬಟ್ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ. ಸೊ <laughs> ಅಷ್ಟೇ. No, I was not prepared.